ಕರ್ನಾಟಕ ರಾಜ್ಯದ ಮತದಾರರಲ್ಲಿ ಈ ಮೂಲಕ ವಂದನೆಗಳನ್ನ ಹೇಳ್ತಾ, ಈ ಈ ವರ್ಷದ ಚುನಾವಣೆಯಲ್ಲಿ ಪ್ರಜ್ಞಾವಂತರಾದ ಕರ್ನಾಟಕ ಜನತೆ ಒಂದು ಒಂದು ಉತ್ತಮ ನಿರ್ಧಾರ ತಗೊಂಡು ಏನು ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಮಲ್ತಾಯಿ ಧೋರಣೆ ತೋರ್ತಾ ಇದೆಯೋ ಅದ್ರ ವಿರುದ್ಧ ಸಂಸತ್ನಲ್ಲಿ ಕರ್ನಾಟಕದ ಪರವಾಗಿ ದನಿ ಎತ್ತಕ್ಕೋಸ್ಕರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಜನನೂ ನೀವು ಲೋಕಸಭೆಗೆ ಕಳಿಸಿ ಕರ್ನಾಟಕಕ್ಕೆ ನ್ಯಾಯ ಒದಗಿಸಬೇಕು ಅಂತ ಈ ಮೂಲಕ ಕೇಳ್ತಾ, ಒಂದಷ್ಟು ನಮ್ಮ ನಾಯಕರ ನಡವಳಿಕೆಗಳ ಬಗ್ಗೆ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೆಯದಾಗಿ ಕರ್ನಾಟಕದ ಮಾಜಿ ಪ್ರಧಾನಿ ದೇವೇಗೌಡರು. ಎಲ್ಲರಿಗೂ ಆಶ್ಚರ್ಯ, ಜಾತ್ಯತೀತತೆ ಪರವಾಗಿ ಹೋರಾಟ ಮಾಡ್ತಿರೋ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂಗೆ ಚೇಂಜ್ ಆಗ್ಬಿಟ್ಟು ಒಂದು ಜಾತಿ ಪರ ಪಕ್ಷಕ್ಕೆ ಬೆಂಬಲ ಕೊಡ್ತಾರೆ ಅನ್ನೋದು ಎಲ್ಲರಿಗೂ ಆಶ್ಚರ್ಯ ಆಯಿತು. ಅದು ಸಾಮಾನ್ಯ, ಯಾಕೆ ಅಂದರೆ ನಮಗೆ ಮೊದಲೇ ಗೊತ್ತಿತ್ತು, ಯಾಕೆಂದರೆ ಅವ್ರ ಮಗಂದು ಮೊಮ್ಮಗಂದು ಕೇಸೆಲ್ಲ ಇತ್ತು. ಹಂಗಾಗಿ ಅನರ್ಹ ಅಂತ ಮಾಡಿದರು ಹೈಕೋರ್ಟಲ್ಲಿ ಪ್ರಜ್ವಲ್ ರೇವಣ್ಣನ. ಅವನ ಮೇಲೆ ಯಾವುದೋ ಅತ್ಯಾಚಾರದ ಇದೆಲ್ಲ ಸಿಡಿಗಳೆಲ್ಲ ಇತ್ತು ಅಂತ ಅದರ ಅದರಲ್ಲಿ ಅರೆಸ್ಟ್ ಆಗೋ ಮೂಮೆಂಟ್ ಇತ್ತು. ಹಂಗಾಗಿ ಆ ಇದನ್ನು ತಪ್ಪಿಸ್ಕೊಳಕ್ಕೋಸ್ಕರ ಅವರು ಹೋಗಿ ಬಿ ಜೆ ಪಿಗೆ ಬೆಂಬಲ ಕೊಟ್ಟು ಏನೋ ಮಾಡ್ಕೊಂಡಿದ್ದಾರೆ ಅವ್ರ ಸೇಫ್ಟಿಗೋಸ್ಕರ. ಆದರೆ ರಾಜ್ಯದ ಹಿತಾಸಕ್ತಿ ಮುಖ್ಯ ನಮಗೆ, ನಮ್ಮ ಸ್ವಂತ ಹಿತಾಸಕ್ತಿಗಿಂತ ಮೇಯ್ನು ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಸೊಸೆ ಅನ್ನೋದಕ್ಕಿಂತ ಮೇಯ್ನು ನಮ್ಮ ರಾಜ್ಯದ ಹಿತಾಸಕ್ತಿ ಯಾರು ಕಾಪಾಡ್ತಾರೋ ಅವನು ನಮಗೆ ಹೆಚ್ಚಾಗಬೇಕು. ಅದು ಮಾಜಿ ಪ್ರಧಾನಿ ಆಗಲಿ, ಸಾಮಾನ್ಯ ಜನ ಆಗಲಿ. ಹಂಗಾಗಿ ಈ ಫಸ್ಟ್ ಆಫ್ ಆಲು ದೇವೇಗೌಡರು ಅಲಯನ್ಸ್ ಮಾಡೋಕ್ಕೆ ಮೋದಿ ಹತ್ರ ಚೆನ್ನಾಗಿದ್ದರು. ಅಲ್ಲ, ಮಾತುಕತೆಗೆ ಹೋದಾಗ ಅಲ್ಲಿ ಚರ್ಚೆ ಮಾಡ್ಬೋದಿತ್ತು, ಕರ್ನಾಟಕಕ್ಕೆ ಏನು ಕೊಟ್ಟಿಲ್ವೋ ಅದನ್ನು ಏನು ಕೊಡಿ ಅಂತ. ಅದು ಚರ್ಚೆ ಮಾಡಿಲ್ಲ ಅವರು. ಅದು ಕನ್ನಡ ವಿರೋಧಿ ಧೋರಣೆ ಅಲ್ವಾ ದೇವೇಗೌಡ್ರೆ ಅಂತ ನಾನು ನಿಮ್ಮನ್ನು ಕೇಳ್ತೀನಿ. ಏಕೆಂದರೆ ಬರ ಪರಿಹಾರ ಕೊಟ್ಟಿಲ್ಲ, ಇಲ್ಲಿ ಬರದಲ್ಲಿ ಜನ ಕಷ್ಟಪಡ್ತಿದ್ದಾರೆ, ಅವ್ರು ದುಡ್ಡು ಕೊಟ್ಟರೆ ತಾನೇ ಜನಕ್ಕೆ ಕೊಡೋಕ್ಕಾಗದು ನಾವು, ಅಲ್ವಾ?
ಮೇಕೆದಾಟು ಮೇಕೆದಾಟು.
ಹಂಗಾಗಿ ಮೇಕೆದಾಟು ವಿಷಯದಲ್ಲೂ ಅದೇ ರೀತಿಯಲ್ಲಿ ನೀವು ವರ್ತನೆ ಮಾಡ್ತಿದ್ದೀರಾ. ಏನಂದರೆ ನೀವು ಹೇಳಿದ ಮೇಲೆ ಅದಾಗಬೇಕು.
ಅಜ್ಜಿ ಯಾವುದೋ ಒಂದು ಕೋಳಿ ಸಾಕಿದ್ಲಂತಲ್ಲ, ಆ ಕೋಳಿ ಕೂಗಿದ್ರೆ ಬೆಳಕಾಗುತ್ತೆ ಅನ್ನಂಗೆ ಆ ಗಾದೆ ಇದ್ದಂಗೆ ನಿಮ್ಮದು. ನೀವು ಹೇಳ್ದಾಗಲೇ ಆಗಬೇಕು, ನೀವು ಯಾವಾಗ ಹೇಳ್ತೀರೋ ಆವಾಗ ಅದಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಬೇರೆ ಯಾರೂ ಹೋರಾಟ ಮಾಡಬಾರ್ದು, ಅದಕ್ಕೆ ನೀವು ಯಾರೂ ಸಪೋರ್ಟ್ ಕೊಡಲ್ಲ, ಆಯಿತಾ? ಹಂಗಾಗಿ ನೀವು ಯಾಕೆ ಈ ನಿರ್ಧಾರ ತಗೊಂಡ್ರ ಅನ್ನೋದು ನನಗೆ ಜನಕ್ಕೆ ಆಶ್ಚರ್ಯ ಆಗಿದೆ. ಹಂಗಾಗಿ ನಿಮ್ಮ ನಿಮ್ಮ ಈ ನಿರ್ಧಾರ ನಮಗೆ ತುಂಬ ಬೇಜಾರಾಗಿದೆ. ನೀವು ದಯಮಾಡಿ ಮುಂದಿನ ದಿನಗಳಲ್ಲಿ ಮೋದಿಯವರ ಹತ್ರ ಮಾತಾಡಿ ಆ ಮೇಕೆದಾಟು ಬಗ್ಗೆ ಎಲ್ಲ ನೀವು ಏನೇನು ಕೆಲಸ ಮಾಡ್ತೀರಾ ಅನ್ನೋದನ್ನ ಜನ ಕಾಯ್ತಾ ಇದ್ದಾರೆ. ಆವಾಗ ನಿಮ್ಮ ನೀವೇನು ಮಾಡ್ತೀರಾ ಅನ್ನೋದು ಗೊತ್ತಾಗುತ್ತೆ. ಹಂಗಾಗಿ ನೀವು ಏನು ಹೋರಾಟ ಮಾಡ್ತಿದ್ದೀರೋ ಅದನ್ನು ನೀವು ಮುಂದುವರಿಸಿ ಕರ್ನಾಟಕದ ಪರವಾಗಿ ನೀವು ದನಿ ಎತ್ತಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಇವತ್ತು ಮೋದಿಯವರು ಮೊನ್ನೆ ಬಂದಿದ್ದಾಗ ನೀವು ಹೇಳ್ತೀರಾ, ಕರ್ನಾಟಕದ ಮುಖ್ಯಮಂತ್ರಿಯವರು ಆಮೇಲೆ ಉಪಮುಖ್ಯಮಂತ್ರಿಯವರು ಇಬ್ಬರು ಮಹಾಶಯರಿದ್ದಾರೆ, ಅವರಿಗೆ ನಮೋ ನಮಃ ಅಂತ ಹೇಳ್ತೀರಾ. ಏಕೆಂದರೆ ಎಲ್ಲ ಲೂಟಿ ಹೊಡೆದು ಬಿಡ್ತಿದ್ದಾರೆ ರಾಜ್ಯನ ಅಂತ. ಏನು ನೀವು ಹೇಳೋದು ಅಂದರೆ ಯಾರು ನಂಬಕ್ಕೆ ಆಗಲ್ಲ ಅಂತ ವಿಷಯ ಹೇಳ್ತಿದ್ದೀರ. ಏನು ಕೆಲಸ ಮಾಡ್ದಲ್ಲೇ ಇದ್ದರೆ ಲೂಟಿ ಹೊಡಿತಾವ್ರೆ ಅಂತ ಹೇಳ್ಬೋದು. ಐದು ಗ್ಯಾರಂಟಿ ಕೊಟ್ಟು ಎಷ್ಟು ಕಷ್ಟ ಇರುತ್ತೆ ಸರ್ಕಾರಕ್ಕೆ ಅಂತ ನಿಮಗೆ ಗೊತ್ತು. ನೀವು ಮಾಜಿ ಮುಖ್ಯಮಂತ್ರಿ ಆಗಿದ್ದವರು, ಮಾಜಿ ಪ್ರಧಾನಿ ಆಗಿದ್ದವರು, ನೀವೇ ಹಿಂಗೆ ಉಲ್ಟಾ ಸೀದಾ ಮಾತಾಡಿದ್ರೆ, ನಿಮ್ಮ ಮೂಗಿನ ನೇರಕ್ಕೆ ನೀವು ಮಾತಾಡಿದ್ರೆ ಎಷ್ಟು ಸರಿ ಇದು? ಹಂಗಾಗಿ ಈ ಥರ ಸ್ಟೇಟ್ಮೆಂಟ್ ಕೊಡೋದೆಲ್ಲ ಬಿಡಿ. ನಿಮಗೆ ಗ್ಯಾರಂಟಿ ಏನು ಕೊಟ್ಟಿದ್ದಾರೋ ಬಡವ್ರಿಗೆ ಅದು ಇಷ್ಟ ಇಲ್ಲ ಅಂದರೆ ಹೇಳ್ಬಿಡಿ ನೀವು, ನಮಗಿಷ್ಟ ಇಲ್ಲ ಅದು, ಬಡವ್ರಿಗೆ ಹೆಲ್ಪ್ ಮಾಡೋದು ನಮಗಿಷ್ಟ ಇಲ್ಲ ಅಂತ ನೇರವಾಗಿ ಹೇಳ್ಬಿಡಿ, ಜನ ತೀರ್ಮಾನ ಮಾಡ್ತಾರೆ. ಅದು ಬಿಟ್ಟು ಲೂಟಿ ಹೊಡಿತವ್ರೆ ಕಾಂಗ್ರೆಸ್ನವರು, ಡಿ ಕೆ ಶಿವಕುಮಾರ್ ಅಂದಾಗ ನೀವು ಅದಕ್ಕೆ ಯಾವ್ದಾದ್ರು ಒಂದು ಪ್ರೂಫ್ ಬೇಕಲ್ಲ. ಇಷ್ಟು ರಿಸ್ಕ್ ತಗೊಂಡು ಕಾಂಗ್ರೆಸ್ನವರು ಬಡವ್ರಿಗೆ ಏನಾರು ಅನುಕೂಲ ಆಗಲಿ ಅಂತ ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಇವತ್ತು ಇಪ್ಪತ್ತೈದು ಗ್ಯಾರಂಟಿ ಕೊಡ್ತೀವಿ ಅಂತಲೂ ಹೊರಟಿದ್ದಾರೆ. ನೀವು ಅದಕ್ಕೆ ಬೆಂಬಲ ಕೊಡಬೇಕೇ ಹೊರತು ಏನು ಕೊಡ್ದಲ್ಲೇ ಇರೋ ಮೋದಿಗೆ ಬೆಂಬಲ ಕೊಟ್ಕೊಂಡು ನಿಮ್ಮ ಫ್ಯಾಮಿಲಿನ ರಕ್ಷಣೆ ಮಾಡಕ್ಕೆ ಹೊರಟಿದ್ದಾರೆ, ಇದೆಷ್ಟು ಸರಿ? ಹಂಗಾಗಿ ಒಬ್ಬ ಒಕ್ಕಲಿಗಾಗಿ ನಾನು ನಿಮ್ಮನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ, ಒಕ್ಕಲಿಗರಿಗೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನು? ಈಗ ಎಲ್ಲ ಮೇಜರು ಒಕ್ಕಲಿಗರ ಬೆಲ್ಟಲ್ಲೇ ನೀವು ಜಾಸ್ತಿ ಗೆಲ್ಲಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬಂದಿರೋದು. ಒಕ್ಕಲಿಗರಿಗೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನು?
ಒಕ್ಕಲಿಗರ ಸಂಘದ ರಂಗಮ್ಮ ಕೃಷ್ಣಪ್ಪ ಅವ್ರು ಕೊಟ್ಟಿರೋ ಜಾಗ ತೊಂಬತ್ತೇಳು ಎಕರೆ ಜಾಗ, ಐದು ಸಾವಿರ ಕೋಟಿ ಆಸ್ತಿ. ನಿಮಗೆ ಗೊತ್ತಿರಬೇಕು, ನಿಮಗೆ ಗೊತ್ತಿಲ್ದಲ್ಲ ಇರೋದು ಯಾವುದೂ ಇರಲ್ಲ, ಗೊತ್ತು ನಿಮಗೆ. ಅದನ್ನು ಉಳ್ಸೋಕೆ ಯಾಕೆ ಹೋರಾಟ ಮಾಡಿಲ್ಲ ಅಂತ ಜನ ನಿಮ್ಮನ್ನು ಕೇಳಬೇಕು ಇವತ್ತು. ನೀವು ಅವ್ರಿಗೆ ಉತ್ತರ ಹೇಳ್ಬೇಕು. ನೀವೇನಾದ್ರಲ್ಲಿ ಶಾಮೀಲಾಗಿದ್ದೀರಾ, ಇಲ್ಲ ಯಾಕೆ ನೀವು ಅದ್ರ ವಿರುದ್ಧ ಹೋರಾಟ ಮಾಡಲಿಲ್ಲ ಉಳ್ಸೋಕ್ಕೆ? ಉಳ್ಸೋಕೆ ಹೋರಾಟ ಮಾಡ್ತಿರೋರು ಕೆಟ್ಟೋರಾ? ನನ್ನಂಥವ್ರು ನನ್ನಂಥವ್ರು ಇರಬಾರ್ದಾ? ಈ ಜನಾಂಗದಲ್ಲಿ ನಮ್ಮಂಥವ್ರು ಇರೋದು ತಪ್ಪಾ? ಇಲ್ಲ ನಾವು ಒಕ್ಕಲಿಗರೇ ಅಲ್ವಾ ಅನ್ನೋ.